ಏ ಹೊನ್ನ ಹುಗ್ಗ್ಯಾಗ ಬಿದ್ದದಕ್ಕಾಗಿ ಹೊನ್ನ ಹುಗ್ಗಿ ಆತು ಆಗ.
ಆಗ ಹೌದುವ
ಏ ಇದರ ದಗದ ಹಿಂಗ ಐತಿ ಕೇಳೋ ಏನಮ್ಯ ಮುಂದ ಬಸವಣ್ಣಪ್ಪ ಹೋಗ್ಯಾನ ದೈತನ ಮರ್ದನ ಮಾಡಾಗ.
ಇದಾಗ ಆಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನತ್ತಮ್ಮ ಅದಕ್ಕೆ ಹೇಳ್ತಾರೋ,
ಏನೈತವ? ಏನಂತ ಹೇಳ್ತಾನು?
ಪಾರ್ವತಿದ ಏನೋ ದಗದಿಲ್ಲತ್ತ, ಬರೇ ಗಣಮಕ್ಕಳ ದಗದ ಐತಿತ್ರಿ ಅದ್ರೊಳಗ.
ಹಾ, ಮೌಲ ಸಾಬ್ರು ಹೇಳ್ತಾರಲೆ,
ಹಂಗೇನಿಲ್ರಿ ಮೌಲಕಕ್ಕ,
ಪಕ್ಕಾ ಕೇಳ ಚಿತ್ತಿಟ್ಟ.
ನಿನಗೊಂದು ಮಾತು ಹೇಳ್ತಾನೆ ಕೇಳಿಯಪ್ಪ, ಬರೇ ಒಂದ ಕೈದಿಂದ ಚಪ್ಪಾಳಿ ಕೆಲಸ ಕೊಡಂಗಿಲ್ಲ, ಆಕಿ ಬೇಕ.
ಹೌದವ? ಏ ಬೇಕಾ?
ಕುತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ಸತ್ರ ಮಾಯಿ, ಸುಡುಗಾಡಕ್ ಹೋದ್ರೂ ಸೈತಿ ಮಾಯ ಬೆನ್ನ ಬಿಡಲಿ.
ಹೌದಾ? ಹೌದು ಹೌದ್ರಲ್ಲ,
ಎಷ್ಟೋ ಸಾಧ ಪುರುಷ, ಸಾಧು ಸತ್ಪುರುಷರ, ಸನ್ಯಾಸಿಗಳ, ಯೋಗಿಗಳ, ಭೋಗಿಗಳು ಸತ್ ಸತ್ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಲ್ಲ.
ನನ್ನ ಭೂಮಿ ಸತ್ತು ಹುಟ್ಟ್ಯದೇನೋ ಎಂತ ಹುಟ್ಟೈತಿ ಅಂದ್ರ ಇದಕ್ಕೆ ಸಾವ ಇಲ್ಲ.
ಇಲ್ಲ, ನಿಜವಾಗಿ ತಾಯಿ ಅದ.
ನಿನ್ನಂಥವ್ ಸಾಧುಗಳ ಎಷ್ಟೋ ನನ್ನ ಮಣ್ಣಾಗ ಮಣ್ಣು ಮುಕ್ಕಿ ಹೋಗ್ಯಾವ, ಕರೆ ನನ್ನ ಭೂಮಿ ಸತ್ತಿಲ್ಲ.
ಹೌದಾ? ಇಲ್ಲಿವ?
ಅದಕ್ಕ ಹೊನ್ನುಗ್ಗಿ ಅಂದ್ರೆ ಎದಕ್ಕ?
ಹಾ,
ಹೊನ್ನಂದ್ರೆ ಹೆಂಗ?
ಹ್ಯಾಂಗ್ರಿ?
ನಮ್ಮ ಪಾರ್ವತಿ ಕೈ ಒಳಗಿರುವಂತ ಬಂಗಾರ ಉಂಗುರ ಉಗದಕ್ಕಾಗಿ ಆ ಉಂಗುರಕ್ಕ ಬಂಗಾರದ ಇನಿಸಿಗ ಬಂಗಾರಕ್ಕನ ಹೊಣ್ಣತ್ತಾರ.
ಹಾ, ಹೌದು ಹೌದಿವ.
ಅದ ಹೊಣ್ಣ ಹುಗ್ಗಿ ಒಳಗ ಬಿದ್ದದಕ್ಕಾಗಿ ಹೊಣ್ಣುಗ್ಗಿ.
ಹಾ, ಖರೆ ಐತ್ಲಾ?
ಮೊದಲು ಬಸವಣ್ಣ ಅಪ್ಪಗ ಹುಗ್ಗಿ ತಿನಿಸ್ಯಾರ.
ಖರೆ ಐತಿ.
ದೈತನ ಮರದನಾಗ ಮಾಡ್ಲಕ್ ಹೋಗಿತ್ತ ಮುಂಚೆ ಹುಗ್ಗಿ ತಿನಿಸಿ ಬಸವಣ್ಣ ಇದು ನಿನ್ನ ಅಗಲಾಗ ಬಂದ ಉಂಗುರ ಬಿದ್ದೈತಿ ಅಂದ್ರ ನೀ ಮೊದಲು ನಿನ್ನ ಪಾಳ್ಯಕ ಬಂದತ್ತೆ, ನಿನ್ನ ಪಾಲಿಗೆ ಆ ಮರ್ದನ ಮಾಡೋದ ಕರಿಜಾಸುರ ದೈತನ ಮರ್ದನ ಮಾಡಿ ಬರೋಗಂದಾಗ ಮೊದಲು ಎಲ್ಲಾರು ಕೂಡಿ ಉಂಗು ಹುಗ್ಗಿ ಉಣಿಸ್ಯಾರ.
ಹೌದಲ್ಲ? ಹಾ, ಹೌದು. ಹೌದಾ? ಉಣಸಿರಲೆ.
ಅದಕ್ಕೆ ನೋಡ್ರಿ, ಈಗ ಸದ್ದ ಭೂಮಿ ತಲೆ ಮ್ಯಾಗ ಎತ್ತುಗಳಿಗೆ ಮೊದಲಿನ ದಿವಸಿಗೆ ಮೈ ತೊಳೆದ ಪೂಜೆ ಮಾಡ್ಬೇಕಾದ್ರೆ ಮೊದಲು ಹುಗ್ಗಿ ಊಟ ಉಣಿಸ್ತಾರ.
ಹಾ,
ಅದಕ್ಕೆ ಹುಗ್ಗಿ ಯಾಕೆ ಉಣಿಸ್ತಾರೋ?
ಹೌದು ಹೌದಿವ. ಯಾಕ್ರಿ?
ನಮ್ಮ ಪಾರ್ವತಿ ಹಿಂದ ಕೊಟ್ಟಿರುವಂಥ ಮಾತುಗಳ ನಡೆಸಿರುವಂಥ ದಗದುಗಳು ಇಲ್ಲಿ ತನಕ ನಡ್ಕೋತ ಬಂದಾವ.
ಹೌದು ಹೌದ್ರಿ ಅವ.
ಹುಗ್ಗಿ ಉಣಿಸಿದ ಬಳಕ ಹೇಳ್ತಾರೆ, ಏ ಬಸವ ಹೋಗ ದೈತ್ಯನ ಮರ್ದನ ಮಾಡಿ ಬರೋಗಂದಾಗ ಆ ದೈತ್ಯನ ಮರ್ದನ ಮಾಡ್ಲಕ್ ಹೋದ.
ಹಾ, ಹೌದು.
ಆ ದೈತ್ಯನ ಮರ್ದನ ಮಾಡಿ ಹೊಳ್ಳಿ ಬರಾಗ ದೈತ್ಯನ ಮರ್ದನ ಮಾಡ್ಯಾನ ಯಾವಾಗ ಬಸವಣ್ಣಪ್ಪನದು ಗೊತ್ತಾತು ನೋಡ.
ಹಾ ಹಾ, ಅವಾಗ ಏನಾಯ್ತು?
ಅವಾಗ ಇದರ ಮೈ ಎಲ್ಲ ಬಣ್ಣ ಹಚ್ಚಿ ಕಿಸಿಂದ ಮೆರವಣಿಗೆ ತೆಗೆದ್ರ ಬಸವಣ್ಣಪ್ಪಗ. ಈಗ ನಾವೇನು ಮಾಡ್ತೀವಿ, ಎತ್ತುಗಳ ಮೈ ತೊಳೆದ ಕಿಸಿಂದ ಕಲರ್ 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 ಮೈ ಎಲ್ಲ ಸಿಕ್ಕಾ ಕೊಡ್ತೀವಿ.
ಏನ್ ಮಾಡ್ತೇವ್ರಿ? ಹೌದ್ರಲ್ಲ? ಹೌದು.
ನಾವು ಕೊಡ್ತೀವಿ ಕಲರ್ ಕಲರ್ ಸಿಕ್ಕ, ಇಟ್ಟೆಲ್ಲ ಕಲರ್ ಕಲರ್ ಸಿಕ್ಕಾ ಕೊಡ್ತೀವಿ.
ಹೇ ಕೊಡ್ತೇವ್ರಲ್ಲ.
ಅಷ್ಟೆಲ್ಲ ಆದ ಮೇಲತ್ತ ಬಸವಣ್ಣಪ್ಪ ಬರ್ಬೇಕಾದ್ರ ಹಂಗ ಬರ್ಲಿಲ್ಲ.
ಮತ್ತೇನಾಯ್ತ್ರಿ? ಹಾ, ಹೆಂಗ ಬರ್ತಾನೆ ಬಸವಣ್ಣಪ್ಪ?
ಆ ಕರಿಜಾಸೂರ ದೈತ್ಯನ ರುಂಡ ಕಡ್ಕೊಂಡು ಬಂದವ, ಕೈಯಾಗ ರುಂಡ ತಗೊಂಡು ಬಂದ.
ಹೌದಲ್ಲ? ರೋಂಡ ಹಿಡ್ಕೊಂಡು ಬಂದ.
ರುಂಡ ತಗೊಂಡ ಬಂದ ನಟ್ಟು ನಡಬಾರಕ ಅಗಸ್ಯಾಗ ಕಟ್ಟಿದ ಅದನ್ನ.
ಹೌದ?
ಅಗಸ್ಯಾಗ ಕಟ್ಟಿದಕ್ಕಾಗಿ ಈಗ ನಾವ ನೀವ ಕರಿ ಹರಿತೀವ್ರಿ, ಎತ್ತುಗಳು ಬಿಟ್ಟು ಕರಿ ಹರಿತಾರ ಈಗ ಸದ್ದಕ್ಕ.
ಕರಿ ಹರಿತೇವ್ರಲ್ಲ? ಹೌದು ಹೌದಲ್ಲ?
ಆ ಕರಿ ಟೈಮ್ದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತಾರ ನೋಡ, ಅವ್ರವ್ರ ನಾಪತ್ತಾನ ಬೇಪತ್ತಾನ ಆಗ್ಬೇಕಾಗತ್ತೈತೆ ಅವ್ರಿಗೆ ಭೂಮಿ ತೇಲಿ ಮೇಗಿನ.
ಹೌದು ಹೌದ್ರಿ.
ಯಾಕ ಆ ದೈತ್ಯನ ರುಂಡ ಅಲ್ಲಿ ಐತನ ಅಂತಲೇ ಓಡ್ಯಾಡ್ಸಿ ಮಾಡ್ತಾರೆ ಇದನ್ನ ಕೆಲಸ.
ಯಾಕ್ರಿ? ಕರಿ ಐತಲ್ಲ?
ಎತ್ತುಗಳು ಓಡ್ಯಾಡ್ಸೋದು ಎದಕ್ಕ?
ಹಾ.
ಆ ದೈತ್ಯನ ರುಂಡ ತಂದ ಅಗಶ್ಯಾಗ ಕಟ್ಟಿದಕ್ಕಾಗಿ ಇಷ್ಟೆಲ್ಲ ಮಾಡ್ಬೇಕಾಗೈತಿ.
ಹೌದು.
ಹೊಳ್ಳಿ ಇದ್ರೊಳಗಿಂದ ಒಂದು ಪ್ರಶ್ನೆ ನಾ ಕೇಳ್ತೀನಿ ನಾ.
ಹಾ, ಕೇಳ್ರಲ್ಲ ಮೌಲ ಸಾಹೇಬ್ರಿಗೆ.
ಇದ್ರೊಳಗಿಂದ ಪ್ರಶ್ನೆ ಯಾಕಪ್ಪ ಅಂದ್ರೆ, ಈಗ ನಾವು ನೀವು ಹಚ್ತೀವಿ ಎತ್ತುಗಳಿಗೆ ಯಾವ ಕಲರ?
ಹಾ, ಯಾವ್ದ್ರಿ?
ಹಸಿರು ಹಚ್ತೀವು, ಕೆಂಪು ಹಸಿರು ಹಚ್ತೀವು, ಗುಲಾಬಿ ಕಲರ್ ಹಚ್ತೀವು, ಮತ್ತು ಮೇಲಾಗಿ ಅರಿಶಿನ ಬಣ್ಣ ಹಚ್ತೀವು.
ಹೌದು, ಹಸ್ತೇವ್ರಲ್ಲ.
ಆದ್ರ ಹುಲಮಂಜ ಹಚ್ತಾರ ಈಗ ಬಸವಣ್ಣಪ್ಪ.
ಹಾ
ಹುಲಮಂಜ ಹುಲಮಂಜ ಹಚ್ಚಬೇಕಾದ್ರ ಆ ಹುಲಮಂಜಕ್ಕ ಬಸವಣ್ಣಪ್ಪಗ ಏನು ಸಂಬಂಧ ಐತಿ?
ಹಾ, ಹುರ್ಬಂದ್ ಹಸ್ತೇವ್ರಲ್ಲ. ಹಾ, ಹೌದು ಹುಲಿ, ಇಂಥ ವಿಷಯ ಕೇಳ್ರಿ.
ಅದಕ್ಕ ಪಾರ್ವತಿ ಇನ್ನೊಂದು ಮಾತು ಹೇಳ್ಯಾಳ ಅಲ್ಲಿ.
ಏನಂತ ಹೇಳ ತಾಯಿ?
ಉಂಗ್ರ ಏನ ಹಾಕಿದಳ ಆಕಿ ಅಗಲಾಗ.
ಹೌದಲ್ಲ?
ಅವ ಒಂದ ಯವ್ವ ಅಗಲಾಗ್ರೆ ತಾನ ನಿನ್ನ ಉಂಗುರ ಬಂದ ನನ್ನ ಅಗಲಾಗ ಬಿತ್ತ.
ಹಾ, ಬಿದ್ದೈತ್ಲ.
ದೈತನ್ರೇ ಮರ್ದನ ಮಾಡ್ಲಾಕ ನಾ ಹೋಗಬೇಕಾತ.
ಹೌದಲ್ಲ?
ದೈತನ ಹೊಡೆದು ಬರ್ತನ ಖರೆ, ಈ ಉಂಗುರದ ನನಗೊಂದು ಕೂನ ಕೊಡ್ಲ ಅಂದ ಬಸವಣ್ಣ.
ಹಾ, ಹೌದ್ರಲ್ಲ?
ಅವಾಗ ಹೇಳ್ತಾಳು, ಏ ಬಸವಣ್ಣ, ಈ ಹುಗ್ಗಿ ಒಳಗ ಬಿದ್ದಿರುವಂತ ಉಂಗುರ ನಿನ್ನ ಪಾಲಿಗೆ ಬಂದತಿ ಅಂದ್ರ ಅದು ನಿನಗ ಇರ್ಲಿ, ಹೊಳ್ಳಿ ನಾ ತಗೊಳಂಗಿಲ್ಲ ಅಂದಾಳಾಕಿ.
ಏನಂತ ಹೇಳ್ತಾಳ ತಾಯಿ? ಹಾ, ಹೌದವ,
ಹೆಂಗ ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರೆ.
ತೆಗಿತಾರು.
ನಿನ್ನ ಮೆರವಣಿಗೆ ತೆಗಿಬೇಕಾದ್ರೆ ಇದ ನನ್ನ ಬಳ್ಳಾಗಿನ ಉಂಗುರ ನಿನ್ನ ಕೋಡಿ ಕೋಡಬಡಿಯಾಗಿ ಉಳಿಲಿ ಮಗನ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲ ನಮ್ಮ ಆದಿಶಕ್ತಿ ಪಾರ್ವತಿ.
ಹೌದು ಹೌದು, ಮಾಸ.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕಾನು ನಿಮ್ಮ ಬಸವಣ್ಣಪ್ಪಗ ಗಂಡ ಬೆಳೆಸ್ಲಾಕ ಬಂದರ್ಲೆ ಬಸವಣ್ಣಪ್ಪ, ನಿಮ್ಮ ಕೋಡ್ನ್ಯಾಗ ಸಹಿತ ನನ್ನ ಖೂನ್ ಐತಿ.
ಹಾ ಹಾ ಹಾ, ಬಂದಾರಲ್ಲ. ಯಾವತ್ತೂ ಸದೋಗಾಲ ಐತಿ.
ನಿನಗ ಹುಗ್ಗಿ ಉಣಿಸದಕಿನ ತಿನ್ನಿಸದಕಿನ ಜೋಪಾನ ಜತನ ಮಾಡಿದಕಿನ ಸೋಮ ನಿಮ್ಮ ಅಪ್ಪ ಕೊಳೆಂಬಿದ್ದಾಗ ಅವನ ಮುಕ್ಕಳಿ ಬಡ್ಯಾಗ ತಗೊಂಡು ಸವಾರಿಗೆ ಅಟ್ಟ ಎದ್ದು ಬಿಡ್ತಾನ ನೀನು.
ನಾವರ್ಲೆ. ಹೌದ, ನಾವರ್ಲೆ. ಖರೆ ಖರೆ ಐತಿ.
ನೀ ಅವನ ಕೈಯಾಗಾದ್ರ ಬರೇ ದುಡಿದ, ನನ್ನ ಕೈಯಾಗ ಉಂಡು ತಿಂದ ಜೋಪಾನಾಗಿ ನೀನು.
ಹಾ, ಹೌದು.
ತಮ್ಮ ತಗೊಂಡ್ ಬರೋ. ಅದಕ್ಕೆ ಏನು ಹೇಳ್ತಾರೋ ಏನೋ ಒಂದು ಮಾತು ಹೇಳ್ಯಾರಿ.
ಹಾ, ಏನಂತ ಹೇಳ್ತಾರ ತಂಗಿ? ಮತ್ ಯಾವ ಮಾತಾ?
ಒಟ್ಟ ಮಕ್ಕಳಾಗಬೇಕಾದ್ರ ಗಂಡ ಇಲ್ಲದ ಮಕ್ಕಳು ಹೆಂಗಾಗ್ತಾವು? ಅಪ್ಪ ಬೇಕ.
ಹಾ, ಅಪ್ಪ ಬೇಕಂದ ಅನ್ರೆ.
ಅಪ್ಪಿದ್ರ ಮಕ್ಕಳಾಗ್ತಾವ, ಇರ್ಲಿಕ್ಕ ಮಕ್ಕಳಾಗಲಕ್ಕ ಬರಂಗಿಲ್ಲ. ತಂದೆಯಿಂದ ತಾಯಿ ಆಗ್ತೀನಿ ಅಂತ ಹೇಳತ್ಯಾರ.
ಆ ಮೌಲಕಾಕ ಹೇಳ್ತಾನ,
ಅದಕ್ಕೆ ಹೇಳ್ತಾನೆ ಕೇಳಿ ನಿನಗೆ ಎಲ್ಲೆಲ್ಲಿ ಏನೇನಾಗೈತಿ.
ಹೇಳವ ಅವನು ಬಿಡಬೇಡ ಸಡ್ಡ.